Hey hi everyone, ಈ ವಿಡಿಯೋದಲ್ಲಿ ನಾನು ಈ money versus character, money ಮತ್ತು character ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ. ಅಂದರೆ ಲೈಕ್ ಯಾವುದು ಇಂಪಾರ್ಟೆಂಟು, ಮನಿನ ಕ್ಯಾರೆಕ್ಟ್ರ, ಅದು ಹೇಗೆ, ಆ ಥರ. ಲೈಫ್ ಅಂದಮೇಲೆ ಮನಿ ಮತ್ತು character ಎರಡೂ ಕೂಡ ಇಂಪಾರ್ಟೆಂಟ್. ನಾನೇನು ಮನಿ ಬೇಕಾಗಿಲ್ಲ ಅಂತ ಯಾವತ್ತೂ ಕೂಡ ಹೇಳಲ್ಲ. ಆದರೆ ಮನುಷ್ಯ ಅಂದಮೇಲೆ ಮನಿ ಮತ್ತು character ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಅವನೇ ನಿಜವಾದ ಮನುಷ್ಯ, ಅವನೇ ಗ್ರೇಟ್. ಯಾವ ಮನುಷ್ಯ ದುಡ್ಡಿದೆ, ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ ಅಂತೇಳಿ ನಾನು ಯಾರೂ ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಒಂದು ಅಹಂಕಾರದಿಂದ ಬಡವ್ರ ಮೇಲೆ, ಅಮಾಯಕರ ಮೇಲೆ, ತನಗಿಂತ 30-40 ವರ್ಷ ಚಿಕ್ಕವ್ರ ಮೇಲೆ ಡಾಮಿನೇಟ್ ಮಾಡೋದು, ಹಿಂಸೆ ಮಾಡೋದು, ಸಡನ್ನಾಗಿ ಹೊಡೆಯೋಕ್ಕೆ ಹೋಗೋದು, ಇಲ್ಲ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಪ್ರಾಣನೇ ತೆಗೆಯೋದು, ಇದು ಸರಿಯಲ್ಲ. ಇಂಡೈರೆಕ್ಟಾಗಿ ಪ್ರಾಣ ತೆಗೆಯೋದು ಅಂದರೆ ಅದೇನೇ ತುಂಬ ಹಿಂಸೆ ಮಾಡಿ ಅವರೇ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬೇಕು, ಆ ಥರ ಹಾಗೆಲ್ಲ ಮಾಡ್ಬೋದು, ಅದು ಸರಿಯಲ್ಲ. ಇಂಥವ್ರಿಗೆ ಇವತ್ತಿನ ನಾಳೆ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಯಾರೇ ಆಗಲಿ ಬಯಸ್ತಾರೆ, ಯಾರೂ ಕೂಡ ಇಷ್ಟಪಡಲ್ಲ. ಯಾರೊಬ್ಬ ಮನುಷ್ಯ ತುಂಬ ವರ್ಸ್ಟ್ ಇದ್ದಾನೆ ಅಂತ ಇಟ್ಕೊಳ್ಳೋ, ತುಂಬ ಕೆಟ್ಟವನು, ತುಂಬ ಪಾಪಿ, ಹುಟ್ಟಬಾರ್ದಾಗಿತ್ತು ಹುಟ್ಟುಬಿಟ್ಟಿದ್ದಾನೆ, ಆದಷ್ಟು ಶಿಕ್ಷೆ ಆಗಬೇಕು ಅಲ್ವಾ? ಅದೇ ಜನರ ದುರದೃಷ್ಟ, ಅಂಥ ಪಾಪಿ ಮತ್ತೆ ಬದುಕಬೇಕಾದಂಥ ಒಂದು ಪರಿಸ್ಥಿತಿ ಅನ್ನೋ ಥರದಲ್ಲಿ. ಬಟ್ ಯಾರ ಕೈಯಿಂದ ತಪ್ಪಿಸ್ಕೊಂಡ್ರೂ ಆ ದೇವ್ರ ಕೈಯಿಂದ ತಪ್ಪಿಸ್ಕೊಳ್ಬಾರ್ದು. ಓಕೆ, ಇದು ನೆಕ್ಸ್ಟು ನಾವು ಯಾರ ಮೇಲಾದರೂ ಕೋಪ ಮಾಡ್ಕೋಬೇಕಾದ್ರೆ, ಇಲ್ಲ ಅವನೇನಾದರೂ ತಪ್ಪು ಮಾಡಿರಬೇಕು, ಇಲ್ಲ ನಾವು ಕರೆಕ್ಟಾಗಿದ್ದು ನಮ್ಮ ಜೀವನಕ್ಕೆ ತೊಂದರೆ ಮಾಡಬೇಕು, ಅಂಥ ಟೈಮಲ್ಲಿ ಮಾತ್ರ ಕೋಪ ಮಾಡ್ಕೋಬೇಕು ಅಷ್ಟೇ ವಿನಃ ಸುಮ್ಮನೆ ಸಿಂಪಲ್ ಥಿಂಗ್ಸ್ಗೆ ಮನಿ ಇದೆ, ಜಮೀನಿದೆ, ನಾನು ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಅಥವಾ ಸಿಂಪಲ್ ಥಿಂಗ್ಸ್ಗೆಲ್ಲ ಇನ್ನೊಬ್ಬನ ಹೊಡೆಯೋಕ್ಕೆ ಹೋಗೋದು, ಅದು ಹೊಟ್ಟೆ ಕಿಚ್ಚಿಂದನೋ ಅಹಂಕಾರದಿಂದನೋ ಇಲ್ಲ ರಾಜರ ಥರ ಬದುಕಬೇಕಾದ ದುರಾಸೆಯಿಂದನೋ what ever, ಆ ರೀತಿ ಒಂದು ಬಿಹೇವಿಯರು ಅದು ಸರಿಯಲ್ಲ. ನೀವು ನೋಡಿರ್ಬೋದು ಲೈಫಲ್ಲಿ ಅಲ್ಲಲ್ಲಲ್ಲಿ ಈ ಥರ ಪೀಪಲ್ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. They are also human beings like us, ನಮ್ಮ ಹಾಗೆ ಮನುಷ್ಯರು. ಬಟ್ ಒಂದು ಮನುಷ್ಯ ಅಂದಮೇಲೆ ಮನುಷ್ಯತ್ವ, ಮಾನವೀಯತೆ ಕೂಡ ಇರಬೇಕು. ಒಂದು ಸ್ವಲ್ಪ ಪ್ರೀತಿ, ಪ್ರೇಮ, ಕರುಣೆ ಅನ್ನೋದು ಕೂಡ ಇರಬೇಕು. ಅವನೇ ಗ್ರೇಟ್.
ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ನೋಡಿ, ಯಾರೋ ಒಬ್ಬ ಮನುಷ್ಯ ಸುಮಾರು 30-40 ವರ್ಷದಿಂದ ಹಗಲು ರಾತ್ರಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ರಿಸ್ಕ್ ತೊಗೊಂಡು ನೋವು ಅನುಭವಿಸಿ ಜನರ ಜೊತೆ ವ್ಯವಹಾರ ಮಾಡಿ ಹಣ ಸಂಪಾದನೆ ಮಾಡಿದ್ದಾನೆ, ಮನೆ ಕಟ್ಟಿದ್ದಾನೆ, ಮಕ್ಕಳನ್ನು ಸಾಕಿ ಬೆಳೆಸಿ ಅವರಿಗೆ ಮದುವೆ ಕೂಡ ಮಾಡಿದ್ದಾನೆ. ಬಟ್ ಒಂದು ಹೇಳ್ತೀನಿ ನೋಡಿ, ಇದನ್ನು 30-40 ವರ್ಷದಿಂದ ಜನ ಎಲ್ಲ ನೋಡ್ತಾ ಇದ್ದಾರೆ. ಬಟ್ ಒಂದು ಹೇಳ್ತೀನಿ, ಅವನಲ್ಲಿ character ಸರಿ ಇಲ್ಲಾಂದರೆ ಅವನು ಯಾರೂ ಇಷ್ಟಪಡಲ್ಲ. ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಇರುತ್ತೆ, ಎಲ್ಲರೂ ದೇವರಲ್ಲಿ ಬೇಡ್ಕೊಳ್ತಾರೆ, ಕಣ್ಣೀರು ಹಾಕ್ತಾರೆ, ಇವನಿಗೆ ಶಿಕ್ಷೆ ಆಗಬೇಕು ಅಂತ. ಸೊ ಲೈಫ್ ಅಂದಮೇಲೆ character ಕೂಡ ಇಂಪಾರ್ಟೆಂಟ್. ಈಗ ನಿಮಗೆಲ್ಲರಿಗೂ ಗೊತ್ತು, ಈ ಬಾಹುಬಲಿ ಪ್ರಭಾಸು ಮತ್ತು ಅವನ ಚಿಕ್ಕ ವಯಸ್ಸಿನಿಂದ ಸಾಕಿರುವಂಥವರು ಚಿಕ್ಕಪ್ಪ ಕೃಷ್ಣಂರಾಜು ಒಂದು ದೊಡ್ಡ ಫಂಕ್ಷನಲ್ಲಿ ಅವ್ರು ಹೇಳ್ತಾರೆ, ಒಂದು ಆಡಿಯೋ ಫಂಕ್ಷನಲ್ಲಿ ಸುಮಾರು ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ನೋಡಿ, ನಿನ್ನ ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿದರೂ ನಿನ್ನಲ್ಲಿ character ಸರಿ ಇಲ್ಲ ಅಂದರೆ ನಿನ್ನ ಸಾಧನೆ ಝೀರೋ ಅಂತ. ಯಾರು ಹೇಳೋದು? ಪ್ರಭಾಸ್ ಮತ್ತು ಅವನ ಅಂಕಲ್. ಅವರೆಷ್ಟು ಗ್ರೇಟ್ ಅಲ್ವಾ? ಅವ್ರ ಹತ್ರ ಒಂದು ದುಡ್ಡಿದೆ, ಓದಿದ್ದಾರೆ, ಜೀವನದಲ್ಲಿ ತುಂಬ ಅನುಭವ ಆಗಿದೆ, ನಾಲೆಡ್ಜ್ ಇದೆ, ಬಟ್ ಅವರೇ ಆ ಥರ ಹೇಳ್ತಿದ್ದಾರೆ. ಸೊ ಜಸ್ಟ್ ಥಿಂಕ್, ಮನುಷ್ಯ ಈಗ character ತುಂಬ ವರ್ಸ್ಟ್ ಇದೆ ಅಂತ ಇಟ್ಕೊಳ್ಳೋಣ, ಅವನನ್ನು ಇಷ್ಟಪಡ್ತಾರೆ ಯಾರು ಹೇಳಿ? ಅವ್ನಿಗೆ ಬೇಕಾದವರು, ಅವ್ರ ನೆಂಟರು, ಪಕ್ಕದ ಮನೆಯವರು, ಕ್ಲೋಸ್ ಫ್ರೆಂಡ್ಸು, ಇಲ್ಲ ಇನ್ಯಾರು 5 ಜನಕ್ಕೆ ಸಹಾಯ ಮಾಡಿದರೆ ಅವ್ರು ಮಾತ್ರ. ಅದೇ 100ಕ್ಕೆ 20% ಮಾತ್ರ ಇಷ್ಟಪಡ್ತಾರೆ, ರಿಮೈನಿಂಗ್ 80% ಇಲ್ಲ. 80 is greater than 20 ಅಲ್ವಾ? ಎಲೆಕ್ಷನಲ್ಲಿ ಒಂದು ಓಟ್ ಜಾಸ್ತಿ ಬಂದರೂ ಗೆದ್ದೋಗ್ತಾರೆ. ಇಲ್ಲಿ ಒಂದಲ್ಲ, 80 ಜನ ಇಷ್ಟಪಡಲ್ಲ. ಅದೊಂದು ಮನುಷ್ಯ ಇದ್ದ ಮೇಲೆ ಒಂದೇ ಥರ ಇರಬೇಕು. 5 ಜನಕ್ಕೆ ನೋವು ಮಾಡೋದು, 5 ಜನಕ್ಕೆ ಸಹಾಯ ಮಾಡೋದು, ಏನಾದರೂ ಚೆನ್ನಾಗಿರುತ್ತಾ? ಏನು ಚೆನ್ನಾಗಿರಲ್ಲ. ಈಗ ಯಾರೋ ಅಂತಾರೆ, ಇದು ಕಲಿಯುಗ, ದುಡ್ಡೇ ಜೀವನ, ಹೆಂಗೆ ಬೇಕಾದರೂ ಇರ್ಬೋದು, ಯಾರು ಬೇಕಾದರೂ ಹೊಡಿಬೋದು, ಯಾರು ಬೇಕಾದರೂ ಹಿಂಸೆ ಮಾಡ್ಬೋದು, ಯಾರನ್ನ ಬೇಕಾದರೂ ಸಾಯಿಸ್ಬೋದು. ನೋಡಿ, ಅದೇ ನಿಜ ಆದರೆ ಇದು ಜೀವನನೇ ಅಲ್ಲ, ಜೀವನಕ್ಕೆ ಅರ್ಥನೇ ಇಲ್ಲ, ಬದುಕೋದು ಒಂದು, ಸಾಯೋದು ಒಂದೇ. ಮನಿ ಮತ್ತು character ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು.
ಅವನೇ ಗ್ರೇಟ್. ನಾನು ಹೇಳೋದೇನೆಂದರೆ, ಕಷ್ಟಪಟ್ಟು ಸಂಪಾದನೆ ಮಾಡಿ ಹಣ ದಾನ ಮಾಡಿ, ಇಲ್ಲ ಜಮೀನೆಲ್ಲ ಕೊಟ್ಬಿಡಿ ಅಂತ ನಾನು ಹೇಳ್ತಾ ಇರೋದಲ್ಲ ಇಲ್ಲಿ. ಪಾಯಿಂಟ್ ಏನು, ಬೇರೆಯವ್ರ ಜೊತೆ ಪ್ರೀತಿಯಿಂದ ಮಾತಾಡಬೇಕು, ಗೌರವ ಕೊಡಬೇಕು. ಅದು ಇಷ್ಟ ಇಲ್ವಾ, ಅಟ್ಲೀಸ್ಟ್ ಸೈಲೆಂಟಾಗಿರಬೇಕು. ಹಂಗಿರೋದ್ರಿಂದ ಏನಾದರೂ ತೊಂದರೆ ಇದೆಯಾ? ಏನಾದರೂ ಲಾಸ್ ಇದೆಯಾ? ಏನೂ ಇಲ್ಲ. ಮನೆ ಅಲ್ಲೇ ಇದೆ, ಜಮೀನು ಅಲ್ಲೇ ಇದೆ, ಬ್ಯಾಂಕ್ ಅಕೌಂಟಲ್ಲಿ ಬ್ಯಾಲೆನ್ಸ್ ಕೂಡ ಹಾಗೇ ಇದೆ, ಮನೇಲಿ ಕ್ಯಾಶು ಹಾಗೇ ಇದೆ. ಹಿಂಗಿರಬೇಕಾದ್ರೆ ಏನಕ್ಕೆ ಇನ್ನೊಬ್ರು ಹಿಂಸೆ ಮಾಡಬೇಕು? ಅಂದರೆ ನಾನು ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ, ದುಡ್ಡಿದೆ ಅಂತ ನಿಜವಾಗ್ಲೂ ಸರಿಯಾ? ನನ್ನ ಪ್ರಕಾರ ಅದು ಸರಿಯಲ್ಲ. ನೋಡಿ, ಈಗ ನೀವು ಟಾಪ್ ಲೆವೆಲ್ ಪೀಪಲ್ ಯಾರನ್ನೇ ತಗೊಳ್ಳಿ, ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಕೆಲವೊಂದು ಪೊಲಿಟಿಷಿಯನ್ಸ್, ರಾಜಕೀಯದಲ್ಲಿ ಕೆಲವರು ಗ್ರೇಟ್ ಇದ್ದಾರೆ, ಮತ್ತು ಮೂವಿ ಹೀರೋಸ್ ಆಗ್ಬೋದು. ಅವರಲ್ಲಿ ಟ್ಯಾಲೆಂಟು, ದುಡ್ಡಿನ ಜೊತೆಗೆ character ಚೆನ್ನಾಗಿದೆ. ಬೇರೆ ಜೊತೆ ಪ್ರೀತಿಯಿಂದ ಮಾತಾಡ್ತಾರೆ, ಗೌರವ ಕೊಡ್ತಾರೆ, ಅಹಂಕಾರದಿಂದ ಇನ್ನೊಬ್ರು ಹಿಂಸೆ ಮಾಡಲ್ಲ ಅವರು. ಬಡವ್ರಿಗೂ ಗೊತ್ತು. ಮೂವಿ ಹೀರೋಸ್ ತೊಗೊಳ್ಳೋಣ, ಈಗ ಜೂನಿಯರ್ NTRೇ ತೊಗೊಳ್ಳೋಣ, ಫಾರ್ ಎಕ್ಸಾಂಪಲ್ ಯಾರೋ ಚಿರಂಜೀವಿನೇ ತೊಗೊಳ್ಳೋಣ, ವೆಂಕಟೇಶೇ ತೊಗೊಳ್ಳೋಣ. ಬಡವ್ರಿಗೂ ಕೂಡ ಗೊತ್ತು ಅವ್ರ ಹತ್ರ ತುಂಬ ದುಡ್ಡಿದೆ, ಆಸ್ತಿ ಅಂತಸ್ತು, ಒಳ್ಳೆ ಮನೆ, ಕಾರುಗಳು ಎಲ್ಲ ಇದೆ, ಲಕ್ಸುರಿ ಲೈಫ್, ರಾಜರಂಥ ಜೀವನ. ಬಟ್ ಬಡವರು ಕೂಡ ಹೊಟ್ಟೆ ಕಿಚ್ಚು ಪಡಲ್ಲ. ಮನೇಲಿ ಫೋಟೋ ಇಟ್ಕೊತಾರೆ, ಅಚ್ಚೆ ಹಾಕ್ಸ್ಕೊತಾರೆ. ಯಾಕೆ? ಅವರಲ್ಲಿ ಟ್ಯಾಲೆಂಟ್, ದುಡ್ಡಿನ ಜೊತೆಗೆ character ಕೂಡ ತುಂಬ ಚೆನ್ನಾಗಿದೆ. ಅದಕ್ಕೆ ಅವ್ರನ್ನ ನಾವು ಹೀರೋ ಅಂತ ಕರಿತೀವಿ. ಅದು ಬದುಕೋದಂದರೆ. ಈ ಒಬ್ಬ ಮನುಷ್ಯ ಅವನು ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಒಳ್ಳೆ ವ್ಯಕ್ತಿತ್ವ ಇಲ್ಲದೇ ಇದ್ದಾಗ ಯಾರು ಇಷ್ಟಪಡಲ್ಲ, ಭಯ ಪಡ್ತಾರೆ, ಹತ್ರ ಹೋಗೋಕ್ಕೂ ಇಷ್ಟಪಡಲ್ಲ, ಫೇಸ್ ನೋಡೋಕ್ಕೊಂಥರ ಅಸಹ್ಯ. ಹೇಗೆ ಅಂದರೆ, ಈಗ ನೋಡಿ, ಹುಲಿ ಸಿಂಹ ಸ್ಟ್ರಾಂಗ್ ಇದೆ, ಕೆಲವೊಂದು ಹಸು ಎಮ್ಮೆ ಎತ್ತು ನಾವೇನು ಮಾಡದೇ ಇದ್ದರೂ ಕೂಡ ನಮಗೆ ತೊಂದರೆ ಮಾಡೋಕ್ಕೆ ಬರ್ತವೆ ಅವು. ಒಂದು ವಿಷ ಸರ್ಪ ಹಾವು ಮನೆ ಹತ್ರ ಬರುತ್ತೆ, ಅದು ಸ್ಟ್ರಾಂಗ್ ಇದೆ. ಒಂದು ಬೀದಿ ನಾಯಿ, ಹುಚ್ಚು ನಾಯಿ, ಅದು ಸ್ಟ್ರಾಂಗ್ ಇದೆ. ಯಾರಾದರೂ ಇಷ್ಟಪಡ್ತಾರಾ? ಇಲ್ಲ. ಯಾಕೆ? ಸ್ಟ್ರಾಂಗ್ ಇದೆ, character ಸರಿ ಇಲ್ಲ. ಇದು ಹಂಗೇನೆ, ಒಬ್ಬ ಮನುಷ್ಯ ಅವನು ಎಷ್ಟೇ ಸ್ಟ್ರಾಂಗು ಬುದ್ಧಿವಂತ ಆದರೂ ಕೂಡ ಈ ಒಳ್ಳೆ ವ್ಯಕ್ತಿತ್ವ ಇದ್ದಾಗ ಯಾರು ಇಷ್ಟಪಡಲ್ಲ, ಭಯ ಪಡ್ತಾರೆ. ಮನುಷ್ಯ ಬದುಕಿದ್ದಾಗ ಹೆಂಗಂತಾರೋ ಸತ್ತ ಮೇಲೆ ಕೂಡ ಹಂಗೆ ಅಂತಾರೆ. ಓಕೆ, ಮನುಷ್ಯ ಯಾವತ್ತೂ ವಯಸ್ಸಿಗೆ ತಕ್ಕನಾಗಿ ಬಿಹೇವ್ ಮಾಡಬೇಕು. ಒಂದು ನೋಡಿ, 5 ನಿಮಿಷ ಲೇಟಾದರೂ ಪರವಾಗಿಲ್ಲ, ನಾವು ರೋಡ್ ಕ್ರಾಸ್ ಮಾಡುವಾಗ ಆ ಕಡೆ ಈ ಕಡೆ ನೋಡ್ಕೊಂಡು ಕ್ರಾಸ್ ಮಾಡಬೇಕು, ಇಲ್ಲ ಅಂದರೆ ಪ್ರಾಣನೇ ಹೊರಟೋಗುತ್ತೆ. ಇದು ಹಂಗೇನೆ, ಒಳ್ಳೆಯವ್ರ ವಿಚಾರಕ್ಕೆ ಬಂದಾಗ 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಮನಸ್ಸನ್ನು ಅರ್ಥ ಮಾಡ್ಕೊಂಡು ಬಿಹೇವ್ ಮಾಡಬೇಕು. ಅರ್ಥ ಆಗಲಿಲ್ವ ಪ್ರೀತಿಯಿಂದ ಮಾತಾಡ್ಸೋಕೆ ಹೇಳಿ ತಿಳ್ಕೋಬೇಕು, ಅರ್ಥ ಆಗಲಿಲ್ವ ಅಟ್ಲೀಸ್ಟ್ ಸೈಲೆಂಟಾಗಿರಬೇಕು, ಅದು ಗ್ರೇಟ್.
ಅದು ಬಿಟ್ಟು ಅರ್ಥ ಆಗದೇ ಇದ್ದರೂ ಅರ್ಥ ಆಯಿತು ಅನ್ನೋ ಥರದಲ್ಲಿ ಬಿಹೇವ್ ಮಾಡೋದು, ಸಡನ್ನಾಗಿ ಇನ್ನೊಬ್ಬರನ್ನ ಹೊಡೆಯೋದಕ್ಕೆ ಹೋಗೋದು, ಅದು ಸರಿಯಿಲ್ಲ. ಅದು ಏನೋ ಒಂಥರ ಅಸಹ್ಯ ಅಲ್ವಾ? ಮನುಷ್ಯ ಅಂದಮೇಲೆ ಮನುಷ್ಯತ್ವ ಕೂಡ ಇರಬೇಕು, ಬರೀ ದುಡ್ಡಲ್ಲ ಅಲ್ವಾ? ಮತ್ತು ಯಾರೊಬ್ಬ 50 ವರ್ಷ ವಯಸ್ಸಾಗಿರೋ ಒಬ್ಬ ಮನುಷ್ಯ ತನಗಿಂತ 30-40 ವರ್ಷ ಚಿಕ್ಕವ್ರ ಮೇಲೆ ಹಿಂಸೆ ಮಾಡೋದು ಸರಿ ಇಲ್ಲ. ಯಾಕೆಂದರೆ ನೋಡಿ, ಹುಟ್ಟಿದ ತಕ್ಷಣ ಯಾರೂ ದೊಡ್ಡವರಾಗಲ್ಲ. ಒಬ್ಬ ಮನುಷ್ಯನಿಗೆ ಯಾರಿಗೂ ಕೂಡ ಒಂದೇ ಸಲ ನಾಲೆಡ್ಜು, ಮೈಂಡ್ ಮೆಚ್ಯೂರ್ ಬರೋದು ಅಂದರೆ ಅದು ಸಾಧ್ಯವಿಲ್ಲ. It's a slow process. ಯಾಕೆ ಅಂದರೆ ಅದು ದೇವರ ಸೃಷ್ಟಿ, ಅದನ್ನು ಅರ್ಥ ಮಾಡ್ಕೋಬೇಕು. ಓಕೆ, ಅದು ಗ್ರೇಟ್ ಅಲ್ವಾ? ಆ ಥರ ಬದುಕೋದಂದರೆ ಹಾಗೆ. ಯಾವತ್ತೂ ಕೂಡ ಮನುಷ್ಯ ಸಾಧ್ಯವಾದಷ್ಟು ತಾಳ್ಮೆ, ಶಾಂತಿಯಿಂದ ಇರಬೇಕು. ಅಫ್ಕೋರ್ಸ್ ನೋಡಿ, ಲೈಫ್ ಅಂದಮೇಲೆ ಯಾವಾಗಲೂ ಖುಷಿಯಿಂದ ನಗು ನಗ್ತಾ ಇರೋಕ್ಕಾಗಲ್ಲ. ಅವಾಗವಾಗ ಸ್ವಲ್ಪ ಟೆನ್ಷನ್ನು, ಕೋಪ ಎಲ್ಲ ಬರುತ್ತೆ ಏನೋ ಬ್ಯುಸಿ ಇದ್ದಾಗ. ಅಪರೂಪಕ್ಕೆ ಯಾವಾಗೋ ಒಂದೊಂದು ಸಲ that's okay ಅಲ್ವಾ? ಬಟ್ ತುಂಬ ಸಲ ರಿಪೀಟ್ ಮಾಡಬಾರ್ದು. ಸಾಧ್ಯವಾದಷ್ಟು ತಾಳ್ಮೆ, ಶಾಂತಿಯಿಂದ ಇರಲಿಕ್ಕೆ ಟ್ರೈ ಮಾಡಬೇಕು. Because ಆ ಥರ ಇರೋದು ಗ್ರೇಟ್. ಇನ್ನೊಬ್ರಿಗೆ ಹಿಂಸೆ ಮಾಡೋದು ಯಾವತ್ತೂ ಗ್ರೇಟ್ ಅಲ್ಲ, ಅದು ಇನ್ಕರೆಕ್ಟ್ ಕಂಪ್ಲೀಟ್ಲಿ. ಆಗ್ತಾನೆ ಇದು ಆಗಲೇ ಹೇಳಿದೆ, ಅಟ್ಲೀಸ್ಟ್ ಸೈಲೆಂಟಾಗಿರಬೇಕು. ಅರ್ಥ ಆಗಲಿಲ್ವ ಪರವಾಗಿಲ್ಲ, ಅಟ್ಲೀಸ್ಟ್ ಸೈಲೆಂಟಾಗಿರಬೇಕು. ನೋಡಿ, ಯಾರೊಬ್ಬ ಮನುಷ್ಯ ಇನ್ನೊಬ್ರು ಕಂಪೇರ್ ಮಾಡಿದಾಗ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಅಷ್ಟೊಂದು ಸಾಧನೆ ಮಾಡಿಲ್ಲ, ಅಷ್ಟೊಂದು ದುಡ್ಡು ಇಲ್ಲ, ಓಕೆ, ಇಡೀ ತಿಂಗಳಿಗೆಲ್ಲ ಒಂದು 5,000 8,000 ಸಂಪಾದನೆಯಪ್ಪ. ನೋಡಿ, ನನ್ನ ಪ್ರಕಾರ ಅವನಲ್ಲಿ character ಚೆನ್ನಾಗಿದ್ದರೆ ಅವನ ಗೌರವ ಇರುತ್ತೆ, ಎಲ್ಲೂ ಹೋಗಲ್ಲ, ಸಾಯೋವರೆಗೂ ಅವನ ಗೌರವ ಇರುತ್ತೆ. ಈ ನನಗೆ ಲೈಫಲ್ಲಿ ಒಂದು 100ಕ್ಕೆ 75 to 80% ನಂಗೆ ನಿಜವಾಗ್ಲೂ ಇಷ್ಟ ಇದ್ದಾರೆ. ನಾನು ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ, ಒಳ್ಳೆಯವರು ತುಂಬ ಜನ ಇದ್ದಾರೆ. ಒಂದು 20-25% ಟೀಚರ್ಸ್ ಇಷ್ಟ, ಸಾರಿ ಟೀಚರ್ಸು, ಡಾಕ್ಟ್ರು, ಫಾರ್ಮರ್ಸು ಆ ಥರ ನಾನು ಪರ್ಟಿಕ್ಯುಲರಾಗಿ ಹೇಳೋಕ್ಕೋಗಲ್ಲ, ಜನ್ರಲಾಗಿ ಹೇಳ್ತೇನೆ. ನನಗೆ ಗೊತ್ತಿರೋ ಪ್ರಕಾರ 100ಕ್ಕೆ 20-25% ಪೀಪಲ್ ಮಾತ್ರ ನನಗೆ ಇಷ್ಟ ಆಗಿಲ್ಲ. ಯಾಕೆ ಅಂದರೆ ಕಾರಣ ಒಂದೇ, character, ಅದೊಂದೇ ಕಾರಣ. ಇನ್ನೊಬ್ಬ ಮನುಷ್ಯ ಅವನ ಹತ್ರ ತುಂಬ ದುಡ್ಡಿದೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ ಅಲ್ವಾ? ಯಾರೊಬ್ಬ ಒಳ್ಳೆ ಹುಡುಗ, character ತುಂಬ ಚೆನ್ನಾಗಿದೆ, ಏನೋ ಎಮರ್ಜೆನ್ಸಿ ಟೈಮಲ್ಲಿ ಏನೋ ತುಂಬ ಏನು ಕೇಳಿಲ್ಲ ಅವನು, ಜಸ್ಟ್ 100 to 200 rupees ಕೇಳ್ತಾನೆ ಹಾಸ್ಪಿಟ್ಲ್ಗೂ ಏನಕ್ಕೋ ಅಲ್ವಾ?
ಆ 100-200 ರೂಪಾಯಿ ಕೊಡೋಕ್ಕೂ ಒದ್ದಾಡ್ತಾನೆ. ಅದು ಒಳ್ಳೆಯವನಿಗೂ ಕೂಡ. ಒಂದು 100 ರೂಪಾಯಿನ ಭಿಕ್ಷೆ ಹಾಕ್ದಂಗೆ ಹಾಕೋದು, ಲೈಕ್ ನನ್ನ ದುಡ್ಡು ಹಂಗೆ ಹಿಂಗೆ ಅಂತ. ಇಲ್ಲ 100 ರೂಪಾಯಿ ಕೊಟ್ಟು 500 ರೂಪಾಯಿ ಕೆಲಸ ಮಾಡಿಸ್ಕೊಳ್ಳೋದು, ಅದು ಒಳ್ಳೆ ಹುಡುಗ, ಪಾಪ ಅಮಾಯಕ ಹುಡುಗ. ಈ ಥರ ಎಲ್ಲ ಇರ್ತಾರೆ ಈ ಪ್ರಪಂಚದಲ್ಲಿ ಕೆಲವರು. ಇದು ನಿಜವಾಗ್ಲೂ ಸರಿಯಲ್ಲ, ಇನ್ಕರೆಕ್ಟ್ ಅಲ್ವಾ? ಇನ್ನೂ ಒಂದು ಪಾಯಿಂಟ್ ಇದೆ ನೋಡಿ, ಮನಿ ತುಂಬ ಇಲ್ಲ, ಲಕ್ಷಗಳು ಕೋಟಿಗಳಿಲ್ಲ ಅಂದ್ರೂ ಅಟ್ಲೀಸ್ಟ್ ಫುಡ್ಡು ಬೆಡ್ಡು ಖರ್ಚಿಗಾದರೂ ಮನಿ ಬೇಕು. ಮನಿ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, character ಚೆನ್ನಾಗಿರಬೇಕು. ಇದೊಂದು ಪಾಯಿಂಟು. ಓಕೆ, ಸೊ ಇದ್ರ ಬಗ್ಗೆ ಇನ್ನೂ ಮಾತಾಡ್ತೀನಿ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. Thank you. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.